ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇವತ್ತು ನಾನು ಸಿಂಪಲ್ಲಾಗಿ ಒಂದು ಪೂರಿ ರೆಸಿಪಿ ತೋರ್ಸಾಕತ್ತೀನಿ ಫ್ರೆಂಡ್ಸ್. ಬನ್ನಿ, ಒಂದು ಬೌಲಷ್ಟು ರವೆ, ಒಂದು ಬೌಲಷ್ಟು ಮೈದಾ ಹಿಟ್ಟು, ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೀನಿ ಫ್ರೆಂಡ್ಸ್ ನಾನಿಲ್ಲಿ. ಮತ್ತು ಇದನ್ನ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಆಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳಕತ್ತೀನಿ ರೀ. ಆಮೇಲೆ ಇಲ್ಲಿ ನಾನು ಒಂದು ಸ್ಪೂನಟ್ಟು ಎಣ್ಣೆ ಹಾಕ್ಕೊಂಡೀನಿ ಫ್ರೆಂಡ್ಸ. ಮತ್ತು ನಿಮಗೆ ಜಾಸ್ತಿ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕೋಬಹುದು. ಮತ್ತು ಇಲ್ಲಿ ನಾನು ಒಂದು ಸ್ವಲ್ಪ ನೀರು ಹಾಕೊಂಡು ಚಲೋ ಹೊತ್ನಾಗೆ ಇದನ್ನು ನಾದಕತ್ತೀನಿ ನೋಡಿರಿ. ಇದನ್ನ ಭಾಳ ಸಾಫ್ಟು ಬೇಡ, ಸಾ ಭಾಳ ಗಟ್ಟಿನೂ ಬೇಡ, ಸಿಂಪಲ್ಲಾಗಿ ಇದನ್ನು ನಾದ್ಕೋರಿ. ಆಮೇಲೆ ಒಂದು ಹತ್ತು ನಿಮಿಷ ಇದನ್ನು ನೆನೆಯಲ್ಲಿ ಬಿಡಬೇಕು ಫ್ರೆಂಡ್ಸ. ಆಮೇಲೆ ನೆನೆಸಿದ ನಂತರ ನಾನು ಇಲ್ಲಿ ಲಟ್ಸೋದನ್ನು ನಿಮ್ಗೆ ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ, ಯಾಕಂದ್ರೆ ಅದು ವಿಡಿಯೋ ಸ್ಕಿಪ್ ಆಗೈತಿ. ವಿಡಿಯೋ ಮಾಡೋಕೆ ಇಟ್ಟಿದ್ದೆ, ಆದರೂ ವಿಡಿಯೋ ಆಗಿಲ್ಲ ಅದು. ಮತ್ತು ನಾನು ಇಲ್ಲಿ ಒಂದು ಕಡಾವಂಗಿಯನ್ನು ತಗೊಂಡು ಅದಕ್ಕೆ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಲಟ್ಟಿಸಿರುವ ಪೂರಿಯನ್ನು ಈ ಥರ ಎಣ್ಣೆ ಒಳಗೆ ಬಿಟ್ಕೊಂಡು ನಾನು ಪೂರಿಯನ್ನು ಕರಿತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಎಷ್ಟು ಮಸ್ತಾಗಿ ಎಷ್ಟು ಗರಿ ಗರಿಯಾಗಿ ಪೂರಿ ಬಂದಾವ ಅಂಥೇಳಿ. ಇದನ್ನು ನಾನು ಮೊನ್ನೆ ಮಾಡಿದ್ದೆ, ಅದನ್ನು ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಆಮೇಲೆ ಅದಕ್ಕೆ ಇವತ್ತು ಮಾತ್ರ ಹಾಕೀನಿ ಫ್ರೆಂಡ್ಸ. ಅದಕ್ಕೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಂಡೀನಿ. ಮತ್ತು ಎರಡನೇದೊಂದು ಸ್ವಲ್ಪ ಮಡಚಿ ಪೂರಿ ಬಿತ್ತು ಫ್ರೆಂಡ್ಸ, ಖರೆ ಆದರೂ ಚೆನ್ನಾಗಿ ಬಂದಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಪೂರಿ ಬರಾಕತ್ತಾವ ಅಂಥೇಳಿ. ಒಂದಕ್ಕೊಂದು ಕೈಯಲ್ಲಿ ಮುಟ್ಟಿದರೆ ತುಂಬಾ ಸಾಫ್ಟಾಗಿ ಬರ್ತಾವ. ಆಮೇಲೆ ಇದನ್ನು ಮಾಡಿಟ್ರೆ ಭೀ ಏನೂ ಆಗಂಗಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಮಾಡಿಟ್ಟು ಸಾಯಂಕಾಲ ತಿಂದ್ರೆ ಭೀ ಏನಾಗಂಗಿಲ್ಲ, ಅಷ್ಟು ಸಾಫ್ಟಾಗಿ ಬಂದಾವ ನೋಡ್ರಿ. ಮತ್ತು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ ನೋಡಿ ಫ್ರೆಂಡ್ಸ. ಮತ್ತು ನನ್ನ ಚಾನಲ ಯಾರು ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟ. ನಾಳೆ ಮತ್ತೆ ಕಾಗೋಲು ಕಡಲೆಕಾಳು ಪಲ್ಯ ರೆಸಿಪಿ ನಿಮ್ಮ ಜೊತೆ ಈ ಥರದ ಕಾಂಬಿನೇಷನ್ ಆಗಿ ತೋರಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಶೇಷ. Thank you.